ನಿಗೂಢ ಕೊಲೆಗಳ ಪ್ರಕರಣವನ್ನು ರಾಜ್ಯ ಸರ್ಕಾರ SIT ತನಿಖೆಗೆ ವಹಿಸಿದ್ದು ಸ್ವಾಗತಾರ್ಹ ವಿಚಾರ. ಸದ್ಯದ ರಾಜಕೀಯ ಪರಿಸ್ಥಿತಿಗಳಲ್ಲಿ ಸಿದ್ದರಾಮಯ್ಯ ಅವರು ದಿಟ್ಟ ನಿರ್ಧಾರ ಕೈಗೊಂಡಿದ್ದಾರೆ ಎನ್ನಬಹುದು. ಬಹುಶಃ ಅವರೊಬ್ಬರು ಇಂತಹ ನಿರ್ಧಾರ ತೆಗೆದುಕೊಳ್ಳಲು ಸಮರ್ಥ ಅನ್ನುವ ರೀತಿಯಲ್ಲಿ ಕೂಡ ದಕ್ಷ, ಪಾರದರ್ಶಕ ಕೈಗಳಲ್ಲಿ ನೀಡಿದ್ದಾರೆ. ಅದಕ್ಕಾಗಿ ಅವರು ಶ್ಲಾಘನಾರ್ಹರು. ಇವಾಗ ದೇಶದ ಚಿತ್ತ ಧರ್ಮಸ್ಥಳದತ್ತಂತಾಗಿದೆ. ಪ್ರತಿ ಒಂದು ಮನೆ ಮನೆಗಳಲ್ಲಿ, ಮನಗಳಲ್ಲಿ ಮತ್ತು ರಾಜ್ಯ ರಾಜ್ಯಗಳಲ್ಲಿ ಕೂಡ ಅದರ ಬಗ್ಗೆನೇ ಸುದ್ದಿ. ತನಿಖೆಯ ಆದೇಶ ನೀಡುವುದು, ತನಿಖೆ ನಡೆಸುವುದು ಒಂದು ಕೆಲಸವಾದರೆ, ತನಿಖೆ ನಿಷ್ಪಕ್ಷಪಾತವಾಗಿ ನಡೆಸಲು ಫ್ರೀ ಹ್ಯಾಂಡ್ ಕೊಡುವುದು ಬಹುಮುಖ್ಯ. ಈಗಿನ ಪರಿಸ್ಥಿತಿಯಲ್ಲಿ ಈ ಪ್ರಕರಣವನ್ನು ಭಾರಿ ಭಾರಿ ಪ್ರಭಾವಿಗಳಿರುವ ಸಾಧ್ಯತೆ ಇದೆ. ಈ ಅತಿರೇಕದ ಪ್ರಭಾವಗಳಿಗೆ ಆಡಳಿತ ಪಕ್ಷದ ಇರ್ಬೋದು, ವಿರೋಧ ಪಕ್ಷದ, ಆಡಳಿತ ಪಕ್ಷದ ಅಥವಾ ವಿರೋಧ ಪಕ್ಷದ ಅಥವಾ ಸ್ಥಳೀಯ ರಾಜಕಾರಣಿಗಳ ಮೇಲೆ ಗಾಢವಾದ ಕಂಟ್ರೋಲ್ ಇರುವ ಬಗ್ಗೆ ಸುದ್ದಿ ಬರುತ್ತಾ ಇದೆ. ಹಾಗಾಗಿ ಸತ್ತವರಿಗೆ ಮತ್ತು ಸಂತ್ರಸ್ತರಿಗೆ ನ್ಯಾಯ ದೊರಕಿಸಲು ಸಿದ್ದರಾಮಯ್ಯವರು ಖುದ್ದಾಗಿ ಮುತುವರ್ಜಿ ವಹಿಸಿ ತನಿಖೆಯ ಮೇಲುಸ್ತುವಾರಿ ವಹಿಸಬೇಕಂತ ನಮ್ಮ ಆಗ್ರಹ. ಇವತ್ತು ಸರ್ಕಾರ SIT ತನಿಖೆ ನಡೆಸಲು ಮುಂದಾಗಿದೆ ಎಂದರೆ ಅದಕ್ಕೆ ಕಾರಣ ಹೊಸ ತಲೆಮಾರಿನ ಮಾಧ್ಯಮ, ಅಂದರೆ ಸೋಷಿಯಲ್ ಮೀಡಿಯಾಗಳು. ಸೌಜನ್ಯ ಪ್ರಕರಣದ ಮರು ತನಿಖೆ ಮತ್ತು ತಲೆಬುರುಡೆ ರಹಸ್ಯ ಬೆನ್ನತ್ತಿ ಹೋದದ್ದು ರಾಜ್ಯದ ಸಣ್ಣ ಸಣ್ಣ ಪುಟ್ಟ ಯೂಟ್ಯೂಬರ್ಗಳು ಮತ್ತು ವೆಬ್ ಪತ್ರಿಕೆಗಳು. ಉಳಿದಂತೆ ಬಹುದೊಡ್ಡ ಹೆಸರಿನ ಸ್ಯಾಟಲೈಟ್ ಟಿವಿಗಳು ಮತ್ತು ಪ್ರಿಂಟ್ ಪತ್ರ ನೂರಾರು ಸಾವಿನ ಕೇಸಿನ ನ್ಯಾಯ ಕೇಳಲು ಬಂದಿಲ್ಲ ಅನ್ನುವುದೇ ನೋವಿನ ವಿಚಾರ. ಪತ್ರಿಕಾ ಧರ್ಮ ಮಾರಾಟ ಆಗಿದೆ ಅನ್ನೋ ಗುರುತರ ಆಪಾದನೆಗಳು ಕೂಡ ಪತ್ರಿಕೆಗಳ ಮೇಲೆ ಬಿದ್ದಿವೆ. ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಳ್ತೇನೆ. ನಾನು ಒಬ್ಬ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ನಾವು. ಅಲ್ಲಿ ಪ್ರತಿಯೊಂದು ಮನೆಗಳು ಈ ರೀತಿ ಹೇಳ್ತಾ ಇದ್ದಾರೆ. ಜನರು ಮಾಧ್ಯಮವನ್ನು ನಂಬದಂತೆ ಮಾಧ್ಯಮವೇ ಮಾಡಿಕೊಂಡಿದ್ದು ವಿಪರ್ಯಾಸದ ವಿಚಾರ. ಈ ಮೂಲಕ ಸರ್ಕಾರದ ಮುಖ್ಯಮಂತ್ರಿಗಳು, ಸರ್ಕಾರದ ಇತರ ಮಂತ್ರಿಗಳು, ಸಚಿವರು, ಶಾಸಕರು ಹಾಗೂ ವಿರೋಧ ಪಕ್ಷದ ಎಲ್ಲ ಮುಖಂಡರು, ಶಾಸಕರು ಸಹಿತ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ತಮಗೆ ಶ್ರೀ ಕ್ಷೇತ್ರದ ದೈವ ದೇವರ ಶಾಪ, ದೋಷ, ತೊಂದರೆಗಳು ತಟ್ಟದಂತೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದು ಕರ್ನಾಟಕ ಪ್ರಜ್ಞಾವಂತ ಜನತಾ ಪಕ್ಷದ ಆಗ್ರಹ. ಒಂದು ವೇಳೆ ಇದು ಹೀಗೆ ಮುಂದುವರಿದಲ್ಲಿ ಕರ್ನಾಟಕ ಪ್ರಜ್ಞಾವಂತ ಜನತಾ ಪಕ್ಷ ಮುಂದೊಂದು ದಿನ ಇಡೀ ರಾಜ್ಯದಂತೆ ಆದ್ಯಂತ ಬೃಹತ್ ಪ್ರತಿಭಟನೆ ನಡೆಸಬೇಕಾದಂತೂ ಈ ಮೂಲಕ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದು ಪ್ರಗತಿಪರ ಹೋರಾಟಗಾರರು ಮತ್ತು ಸಂಘ ಸಂಸ್ಥೆಗಳ ಮುಖಾಂತರ.
ಅದು ಅಲ್ಲದೆ 1986ರಿಂದ ಪದ್ಮನಾಥ ಅಲ್ಲಿಂದ ಶುರುವಾಗಿದ್ದು ಗೊತ್ತಾಗಿದೆ, ಸುಮಾರು 38 ವರ್ಷಗಳ ಅಲ್ಲಿಂದ ಗೊತ್ತಾಗಿದ್ದು. ಕೊನೆಯಲ್ಲಿ ಸೌಜನ್ಯ ಕೊಲೆ ಅತ್ಯಾಚಾರ ಅದು 2012. ಆದ ನಂತರ ಆ ಭಾಗದಲ್ಲಿ ಯಾಕೆ ನಡೆದಿಲ್ಲ? ಅದಕ್ಕೆ ಮೊದಲು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ದೇವಸ್ಥಾನಗಳು ಇದೆ. ಇದು ಒಂದೇ ದೇವಸ್ಥಾನ ಅಲ್ಲ, ಬೇರೆ ಕೂಡ ಶಕ್ತಿ ಕೇಂದ್ರ, ಶ್ರದ್ಧಾ ಭಕ್ತಿ ಕೇಂದ್ರಗಳಿದೆ. ಉದಾಹರಣೆಗೆ ಕಟೀಲ್ ದುರ್ಗಾ ಪರಮೇಶ್ವರಿ.
ಹಾಕಿದ್ದೀನಿ, ಅದನ್ನ ನಾನು ಖಂಡಿತವಾಗೂ ತೋರಿಸ್ತೀನಿ, ದಯವಿಟ್ಟು ಬನ್ನಿ ಅಂತ. ನೀವು ನಾವು ಹೋರಾಟಕ್ಕೆ ನಿಂತ್ಕೊಳ್ತೀವಿ. ಮಾಧ್ಯಮದವ್ರನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಮುಚ್ಚು ಮರೆ ಮಾಡಿಕೊಂಡು FSL ರಿಪೋರ್ಟಿಗೆ ಯಾವುದೇ ಒಂದು ಅಗಿಯೋದಿರ್ಬೋದು, ಡೆಡ್ ಬಾಡಿ ತೆಗಿಯೋದಿರ್ಬೋದು, ಫೋರೆನ್ಸಿಕ್ ಕಳ್ಸೋದಿರ್ಬೋದು, ನಾವ್ ಯಾವ್ದನ್ನು ಅಲೋ ಮಾಡಲ್ಲ. ವಿತ್ ಮಾಧ್ಯಮದವರು ಲೈವ್ ತೋರಿಸ್ಬೇಕು, ಅದ್ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಾಗ್ಬೇಕು. ಪ್ರಭಾವಿಗಳು ಏನ್ ಬೇಕಾದ್ರೂ ಮಾಡ್ತಾರೆ, ನಮಗ್ ಗೊತ್ತಿಲ್ಲ. ಅದಕ್ಕೆ ಅದೇ ಸ್ಯಾಂಪಲ್ ಫಾರಿನ್ಗೂ ಕಳ್ಸಿ, ಆ ರಿಪೋರ್ಟ್ ಈ ರಿಪೋರ್ಟ್ ಟ್ಯಾಲಿ ಆಗ್ಲಿ, ಆಗುತ್ತೋ?
ತೋರಿಸಿ ರಾಜ್ಯದ 4 ತಿಂಗಳಲ್ಲಿ 979 ಬಾಲಕಿಯರ ಮೇಲೆ ಅತ್ಯಾಚಾರ. ಅದನ್ನು ಬೆಂಗಳೂರು ಫಸ್ಟ್ ಅಂದ್ರೆ ಏನು? ಎತ್ತ ಸಾಗುತ್ತದೆ ನಮ್ಮ ರಾಜ್ಯ, ಎತ್ತ ಸಾಗುತ್ತದೆ ನಮ್ಮ ದೇಶ. ಇದು ಪ್ರಜಾಪ್ರಭುತ್ವ ದೇಶ. ನಾವು ಇಲ್ಲಿ ಹುಟ್ಟಿರೋ ತಪ್ಪ, ಅಥವಾ ಹೆಣ್ಣು ಮಕ್ಕಳಾಗಿ ಹುಟ್ಟಿರೋ ತಪ್ಪ, ಅಥವಾ ನಾವು ಎನ್ನುವುದೇ ತಪ್ಪ, ಹುಟ್ಟಿರೋ ತಪ್ಪ. ಧರ್ಮಸ್ಥಳ ದೇವಸ್ಥಾನ, ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ, ಎಸ್, ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿ ತಟದ ಸ್ನಾನಘಟ್ಟದಲ್ಲಿ ಯಾಕೆ ಅದೇ ಸ್ನಾನಘಟ್ಟ ಬೇರೆ ಕೂಡ ಕರೆದಿದೆಯಲ್ಲ? ಅಥವಾ ಜನಸಂಖ್ಯೆ ಜಾಸ್ತಿ ಅಂತಂದ್ರೆ, ಈಗ ನಮ್ಮವರೊಬ್ರು ಹೇಳಿದಂಗೆ
ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಸ್ವಂತ ಹಿಂದೆ ಮುಂದೆ ಹುಟ್ಟಿರೋರು ಇರ್ತಾರೆ. ಯಾರ ಹತ್ರ ಹೋಗೋಣ ಸರ್? ಅವರಿಗೆ ನಾಳೆ ನಮ್ಮನೇಲೆ ಏನಾದ್ರೂ ಪರಿಸ್ಥಿತಿಯಲ್ಲಿ ಯಾರು ಹೋಗಿ ಕೇಳೋಣ? ಅದ್ರಲ್ಲಿ ಬೆಂಗಳೂರೇ ಫಸ್ಟ್ ಇಲ್ಲೇ ಇದೆ, 2000 ಚಿಲ್ಲರೆ ಇಲ್ಲೇ ಇದೆ. ಬೇರೆ ಏನಾದ್ರೂ ಪರ ಬೆಂಗಳೂರೇ ಫಸ್ಟ್. ಗ್ರಾಮಾಂತರದಲ್ಲಿ 2773 ಜನ ಗರ್ಭಿಣಿಯರು ಅಂತ ಹೇಳ್ತಿದ್ದಾರೆ, ಅಪ್ರಾಪ್ತರು. ಎಲ್ಲಿದೆ ಸರ್? ಯಾಕೆ ಹೀಗೆ? ನಾವ್ ಯಾರನ್ನ ಅಂತ ಬ್ಲೇಮ್ ಮಾಡೋಣ? ರಾಜಕೀಯ ಬ್ಲೇಮ್ ಮಾಡೋಣ, ಜನಗಳನ್ನ ಬ್ಲೇಮ್ ಮಾಡೋಣ, ಅಮಾಯಕರನ್ನ ಬ್ಲೇಮ್ ಮಾಡೋಣ, ಯಾರನ್ನ ಮಾಡೋಣ ಸರ್? ದಯವಿಟ್ಟು ಇಂಟರ್ಪೋಲ್ ಇನ್ವೆಸ್ಟಿಗೇಷನ್ ಆಗ್ಲಿ ಇದು ಖಂಡಿತವಾಗ್ಲೂ. ಯಾಕೆ ಅಂತಂದ್ರೆ ನಾವ್ FSL report ನ ಮಾಡ್ಬೇಕು ಅಂದಾಗ ನಾನು ಆಗಿಂದ ಹೇಳ್ತಿದ್ದೀನಿ, ನಮಗೆ ನ್ಯಾಯ ಒದಗಿಸ್ಬೇಕು ಅಂದ್ರೆ ಮಾಧ್ಯಮದವರಿಂದ ಮಾತ್ರ.